ಭಗವದ್ಗೀತೆ ಕೇವಲ ಪಾಠವಲ್ಲ, ಇದು ಜೀವನದ ದಿಕ್ಕು ತೋರಿಸುವ ಆಧ್ಯಾತ್ಮಿಕ ನಕ್ಷೆ. ಯುದ್ಧ ಭೂಮಿಯ ಮಧ್ಯದಲ್ಲಿ ಜನಿಸಿದ ಈ ಶ್ಲೋಕಗಳು ನಮ್ಮ ಮನಸ್ಸಿನೊಳಗಿನ ಯುದ್ಧಗಳಿಗೆ ಉತ್ತರವಾಗಿದೆ. ಪ್ರತಿ ಶ್ಲೋಕವೂ ನಮ್ಮ ಒಳಗಿನ ಧರ್ಮ ಮತ್ತು ಅಧರ್ಮದ ನಡುವಿನ ಯುದ್ಧವನ್ನು ಪ್ರತಿಬಿಂಬಿಸುತ್ತದೆ. ಈ ಸರಣಿಯಲ್ಲಿ ನಾವು ಕೇವಲ ಶ್ಲೋಕವನ್ನಲ್ಲ, ಅದರ ಹಿಂದೆ ಅಡಗಿರುವ ನಿಜವಾದ ತತ್ವಗಳನ್ನು ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ ಬನ್ನಿ.
ಅರ್ಜುನ ವಿಷಾದ ಯೋಗ ಶ್ಲೋಕ 12, 13, 14. ತಸ್ಯ ಸಂಜನಯನ್ ಹರ್ಷಂ ಕುರು ವೃದ್ಧ ಪಿತಾಮಹ ಸಿಂಹನಾದಂ ವಿನಾದೋಚ್ಚಯಿ ಶಂಖಂ ದದ್ವುಂ ಪ್ರತಾಪವನ ತತ ಶಂಖಸ್ಯ ಭೇರಸ್ಯ ಪಣವಾನಕ ಗೋಮುಖಾಂ ಸಹಸೈವಾಪ್ಯ ಹನನ್ಯಂತ ಸಶಬ್ದೋಸ್ತು ಮೂಲಭವತ್ ತಥಾ ಶ್ವೇತರ್ಯ ಹೈರುಕ್ತೆ ಮಹತಿ ಸಂಗೈನ ಸ್ಥಿತೌ ಮಾಧವ ಪಾಂಡವಶ್ಚೈವ ದಿವ್ಯೌ ಶಂಖೌ ಪ್ರದೌಮತುಃ. ದುರ್ಯೋಧನನ ಮನೋಬಲವನ್ನು ಹೆಚ್ಚಿಸಲು ಕುರುವಂಶದ ಹಿರಿಯ ಮತ್ತು ಶೂರ ಯೋಧನಾದ ಭೀಷ್ಮ ಪಿತಾಮಹನು ಸಿಂಹದ ಗರ್ಜನೆಯಂತೆ ಗರ್ಜಿಸಿ ತನ್ನ ಶಂಖವನ್ನು ಜೋರಾಗಿ ಊದಿದನು. ಆದ ಮೇಲೆ ಶಂಖಗಳು, ಭೇರಿ, ಪಣವಗಳು, ಗೋಮುಖಗಳು ಎಲ್ಲವೂ ಏಕಕಾಲದಲ್ಲಿ ನಾದಿಸಿಬಿಟ್ಟವು. ಆ ಘೋಷವು ಭೂಮಿ ಮತ್ತು ಆಕಾಶ ಎರಡನ್ನೂ ಕಂಪಿಸಿದಂತೆ ಪ್ರತಿಧ್ವನಿಸಿತು. ಆ ಸಮಯದಲ್ಲಿ ಬಿಳಿ ಕುದುರೆಗಳೊಂದಿಗೆ ಜೋಡಿಸಲ್ಪಟ್ಟ ಅದ್ಭುತ ರಥದಲ್ಲಿ ಕುಳಿತಿದ್ದ ಮಾಧವ ಅಂದರೆ ಶ್ರೀಕೃಷ್ಣ ಮತ್ತು ಪಾಂಡವ ಅರ್ಜುನ ತಮ್ಮ ದಿವ್ಯ ಶಂಖಗಳನ್ನು ಊದಿದರು. ಇದರ ರೂಪಕ ಮತ್ತು ಆಧ್ಯಾತ್ಮಿಕ ವ್ಯಾಖ್ಯಾನ ನೋಡುವುದಾದರೆ, ಈ ಶಬ್ದಗಳು ಬಂದು ಸಿದ್ಧತೆಯ ಧ್ವನಿ. ಭೀಷ್ಮನ ಗರ್ಜನೆಯ ಶಂಖನಾದವು ತಡವಿಲ್ಲದ ಕರ್ತವ್ಯ ನಿಷ್ಠೆಯ ಸಂಕೇತ. ಸತ್ಯ ಎಲ್ಲಿ ಇದೆ ಎಂಬುದು ಹೃದಯಕ್ಕೆ ಗೊತ್ತಿದ್ದರೂ ತನ್ನ ಶಪಥಕ್ಕೆ ನಿಷ್ಠನಾಗಿರುವವನ ಧ್ವನಿಯಾಗಿದೆ ಅದು. ಇದು ಧರ್ಮದ ಸಂಕೀರ್ಣತೆಯನ್ನು ತೋರಿಸುತ್ತದೆ. ಕೆಲವೊಮ್ಮೆ ನಮಗೂ ನಿಷ್ಠೆ ಮತ್ತು ನೀತಿ ಪರಸ್ಪರ ಘರ್ಷಿಸುತ್ತದೆ. ಇನ್ನು ಭೀಮನ ಒಂದು ಶಂಖದ ಶಬ್ದ ಬಿಟ್ಟು ಬಾಹ್ಯ ಜಗತ್ತಿನ ಶಬ್ದ ಅಂದರೆ ಯೋಧರ ಶಂಖ, ಭೇರಿ, ಪವಣ, ಗೋಮುಖಗಳ ನಾದ ಎಲ್ಲೆಡೆ ಮೊಳಗಿದವು. ಹೀಗೆ ಮೊಳಗಿದಾಗ ಅದು ಜಗತ್ತಿನ ಗದ್ದಲದ ಮತ್ತು ವಿಕಾರಗಳ ಪ್ರತಿಧ್ವನಿಯನ್ನು ಬಿಂಬಿಸುತ್ತದೆ. ಜೀವನದ ಪ್ರತಿಯೊಂದು ಮಹಾಂತರ ನಿರ್ಧಾರಕ್ಕೂ ಮುನ್ನ ನಮ್ಮ ಮನಸ್ಸು ಸಹ ಯುದ್ಧ ಭೂಮಿಯಂತೆಯೇ ಆಗುತ್ತದೆ. ಅಲ್ಲಿ ಸದಾ ಅಹಂಕಾರ, ಭಯ ಮತ್ತು ಆಸೆಗಳ ಸಂಘರ್ಷ ನಡೆಯುತ್ತದೆ. ಅದರೊಂದಿಗೆ ದೈವಿಕ ಪ್ರತಿಧ್ವನಿಯು ಕೇಳಿಸಿತು. ಅದು ಅಂತರಂಗದ ನಿಶಬ್ದ. ಆ ವೇಳೆಗೆ ಕೃಷ್ಣ ಮತ್ತು ಅರ್ಜುನ ತಮ್ಮ ದಿವ್ಯ ಶಂಖಗಳನ್ನು ಪಂಚಾಂಜನೇಯ ಮತ್ತು ದೇವದತ್ತ ಊದಿದರು. ಇದು ಬಂದು ದೈವ ಚೇತನವು ಯುದ್ಧ ಕ್ಷೇತ್ರಕ್ಕೆ ಪ್ರವೇಶಿಸುವ ಕ್ಷಣ. ಬಿಳಿ ಕುದುರೆಗಳು, ಇದು ಬಂದು ನಮ್ಮ ಇಂದ್ರಿಯ ಅಥವಾ ಶುದ್ಧ ಚಿಂತನೆಗಳ ಸಂಕೇತ. ಅರ್ಜುನ ಆ ರಥದಲ್ಲಿ ಅರ್ಜುನ ಒಳಗೆ ಕೂತಿರ್ತಾನೆ. ಇಡೀ ರಥವೇ ನಮ್ಮ ದೇಹ ಅಂದುಕೊಂಡರೆ ಆ ಐದು ಕುದುರೆಗಳು ಬಂದು ನಮ್ಮ ಸೆನ್ಸಸ್ ಅಂದರೆ ಇಂದ್ರಿಯಗಳು. ಆ ಕುದುರೆಗಳಿಂದ ಬಂದ ದಾರ ಕೃಷ್ಣನ ಕೈಯಲ್ಲಿರುತ್ತೆ. ಅಂದರೆ ಬುದ್ಧಿ ಅಂತಲೂ ಅನ್ಬೋದು, ಸುಪ್ರೀಂ ಕಾನ್ಷಿಯಸ್ನೆಸ್ ಅಂತಲೂ ಅನ್ಬೋದು. ಈ ದೇಹ ಅನ್ನೋ ರಥದಲ್ಲಿ ಅರ್ಜುನ ಎಂಬ ಆತ್ಮ ಕೂತಿರ್ತಾನೆ. ನಮ್ಮ ಇಂದ್ರಿಯಗಳು ಏನು ಗ್ರಹಿಸುತ್ತೋ ಅವನ ಬುದ್ಧಿ ಮಾರ್ಗದರ್ಶನ ಮಾಡುತ್ತೆ, ಮತ್ತು ಆ ಸೋಲು ಆ ದೇಹದಲ್ಲಿ ಕೂತ್ಕೊಂಡು ಆ ದಾರಿಗೆ ಹೋಗುತ್ತೆ. ಆ ಒಂದು ರಥವೇ ನಮ್ಮ ದೇಹವು ಮತ್ತು ಆ ಕುರುಕ್ಷೇತ್ರವೇ ನಮ್ಮೊಳಗಿನ ಗೊಂದಲಗಳು ಮತ್ತು ನಮ್ಮ ಸುತ್ತಲಿನ ಪರಿಸರವು. ಇನ್ನು ಅಂತರಂಗದ ಪಾಠ ನೋಡುವುದಾದರೆ, ನಿನ್ನ ಸುತ್ತಲಿನ ಗದ್ದಲದಲ್ಲಿ ದಾರಿ ತಪ್ಪಬೇಡ. ಬಾಹ್ಯ ಶಬ್ದಗಳು ನಿನ್ನ ದಿಕ್ಕನ್ನು ನಿರ್ಧರಿಸದಿರಲಿ. ನಿನ್ನ ಅಂತರಂಗದ ಕೃಷ್ಣನ ಶಂಖನಾದ ಕೇಳು. ಅದು ನಿನಗೆ ನಿನ್ನ ನಿಜವಾದ ಧರ್ಮ ಮತ್ತು ಉದ್ದೇಶವನ್ನು ನೆನಪಿಸುತ್ತದೆ.